Hi friends, welcome to my channel. ನಾನು ವರ್ಷಿತಾ. ನಾನಿವತ್ತು ಎಳ್ಬೀರು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿಯವರು ಪ್ರಿಪೇರ್ ಮಾಡ್ತಾ ಇರೋದು. ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ ಬೆಲ್ಲನೂ ಕೊಬ್ಬರಿನೂ ಹಚ್ಚಿ ಒಣಗಿಸಿ ಎತ್ತಿಟ್ಕೊಂಡಿದ್ದೀವಿ. ನೆಕ್ಸ್ಟು ಕಡಲೆ ಬೀಜ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ನೆಕ್ಸ್ಟು ಕಡಲೆ ಕೂಡ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ನೆಕ್ಸ್ಟು ಎಳ್ಳು, ಬಿಳಿ ಎಳ್ಳು ಒಂದು ಪ್ಯಾಕೆಟ್ ತೊಗೊಂಡಿದ್ದೀವಿ, ಅಂಗಡೀಲಿ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಕಡಲೆನೂ ಹಾಕ್ಬಿಟ್ಟು ಬೆಲ್ಲ, ಕಡಲೆ, ಕೊಬ್ಬರಿನ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀವಿ. ನೆಕ್ಸ್ಟು ನಾವು ಕಡಲೆ ಬೀಜನ ಹುರ್ಕೋಬೇಕು. ಕಡಲೆ ಬೀಜ ಹುರ್ಕೋಬೇಕು. ಇವಾಗ ಹುರ್ಕೊಳ್ಳೋಣ ಬನ್ನಿ. ನೋಡಿ, ಅರ್ಧ ಕೆ ಜಿ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಿದ್ದೀವಿ ಸ್ವಲ್ಪ, ಯಾಕೆಂದರೆ ಕುಂಕುಮಕ್ಕೆಲ್ಲ ಬಂದವ್ರಿಗೆಲ್ಲ ನಾವು ಪ್ಯಾಕ್ ಮಾಡಿ ಕೊಡ್ತೀವಿ. ಹಾಗೆ ನಮ್ಮಪ್ಪ ಅವ್ರದ್ದು ಕಳಸ್ಪೂಜೆ ಕೂಡ ನಾವು ಈ ಹಬ್ಬದಲ್ಲೇ ಮಾಡ್ತೀವಿ. ಅದಕ್ಕೋಸ್ಕರ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀವಿ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರೋಕೆ ಹೋಗ್ತಾರೆ ಇರ್ತಾರಲ್ವ, ಆ ರೀತಿ ನಮ್ಮ ಕಡೆ ಎಲ್ಲ ಸಂಪ್ರದಾಯ ಇದೆ. ಅದಕ್ಕೋಸ್ಕರ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದೀವಿ. ಅರ್ಧ ಕೆ ಜಿ ಕಡಲೆ ಬೀಜನ ಕೆಂಪು ಆಗೋ ತನಕ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಈ ರೀತಿ. ನೆಕ್ಸ್ಟು ಎಳ್ಳು ಕೂಡ ಒಂದು ಪ್ಯಾಕೆಟ್ ತೊಗೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಬ್ರೌನ್ ಕಲರ್ ಸಿಂಪಲ್ಲಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇಷ್ಟಾದರೆ ಸಾಕು. ಕಡಲೆ ಬೀಜ ಹುರಿದಿದ್ವಲ್ವ, ಅದ್ರ ಸಿಪ್ಪೆ ಕೂಡ ಇದರೊಳಗಿತ್ತು, ಅದಕ್ಕೆ ಎತ್ತಿಡ್ತಾ ಇದ್ದೆ. ನೆಕ್ಸ್ಟು ಕಡಲೆ ಎಳ್ಳು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡ್ವಿ. ಇದರೊಳಗೆ ಎಳ್ಳು, ಕಡಲೆ, ಕೊಬ್ಬರಿ, ಬೆಲ್ಲ ಇದೆ. ನೆಕ್ಸ್ಟು ಕಡಲೆ ಬೀಜನ ಹುರ್ದು ಹುರಿದಿರ್ತೀವಲ್ವ, ಅದನ್ನು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಎಳ್ಳುಬೀರು ರೆಡಿಯಾಗುತ್ತೆ. ಈ ರೀತಿ ಸ್ವಲ್ಪ ಆರಿದ ಮೇಲೆ ಪುಡಿ ಮಾಡ್ಕೋಬೇಕು, ಎರಡೆರಡು ಹೋಳು ಮಾಡ್ಕೋಬೇಕು ಈ ರೀತಿ ಕಡಲೆ ಬೀಜನ. ನೆಕ್ಸ್ಟ್ ಈ ರೀತಿ ಎಲ್ಲ ಮಾಡಿದ್ದಾದಮೇಲೆ ಕೇರ್ಬಿಟ್ಟು ಹಾಕಿದ್ರೆ ಎಳ್ಳುಬೀರು ರೆಡಿಯಾಗುತ್ತೆ. ನೋಡಿ, ಈ ರೀತಿ ಕೇರಬೇಕು. ಈ ರೀತಿ ಎಲ್ಲ ಪುಡಿ ಮಾಡ್ಕೋಬೇಕು, ಎರಡೆರಡು ಹೋಳು ಮಾಡ್ಕೋಬೇಕು. ಉಜ್ಜುತ್ತಾರೆ ಅಲ್ವಾ, ಉಜ್ಜಿಬಿಟ್ಟು ಈ ರೀತಿ ಕೇರಿದ್ರೆ ಅದೆಲ್ಲ ಸಿಪ್ಪೆ ಎಲ್ಲ ಕೆಳಗೆ ಹೋಗುತ್ತೆ ಕೇರಿದ್ರೆ. ನೆಕ್ಸ್ಟ್ ಇದನ್ನು ನಾವು ಕೊಬ್ಬರಿ, ಬೆಲ್ಲ, ಕಡಲೆ, ಎಳ್ಳು ಹಾಕ್ಕೊಂಡಿದ್ದಕ್ಕೆ ಈ ಕಡಲೆ ಬೀಜ ಕೂಡ ಹಾಕ್ಬಿಟ್ಟು ಮಿಶ್ರಣ ಮಾಡಿದ್ರೆ ಸಂಕ್ರಾಂತಿ ಹಬ್ಬದ ಎಳ್ಳು ಬೀರ್ ರೆಡಿಯಾಗುತ್ತೆ. ನಾವು ಇದು ಎಲ್ ಏನಂತಾರೆ ಪೇಪ್ರಮೆಂಟು, ಆಮೇಲೆ ಜೀರಿಗೆ ಇದೆಲ್ಲ ಬರುತ್ತಲ್ವ, ಜೀರಿಗೆ ಪೆಪ್ರಮೆಂಟು ಅಂತೆಲ್ಲ, ಅದೆಲ್ಲ ನಮ್ಗೆ ಹಾಕೋಕ್ಕೆ ಇಷ್ಟ ಇಲ್ಲ. ನಾವು ಯಾವತ್ತೂ ಹಾಕಲ್ಲ ನಾವು. ನಮ್ಗದೇನು ಸಿಹಿ ಸಿಹಿ ಅಂತೆಲ್ಲ ಅನಿಸುತ್ತೆ. ನೋಡಿ, ನಮ್ಮ ಅಜ್ಜಿಯವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇವರೇ ನಮ್ಮ ಅವ್ವ, ಇವರು ನಮ್ಮವ್ವ. ನಮ್ಮ ತಾತದು ನಮ್ಮಪ್ಪದು ಕಳಸ ಪೂಜೆ ಮಾಡ್ತೀವಿ ಈ ಹಬ್ಬದಲ್ಲಿ ನಾವು. ನೋಡಿ, ಇಷ್ಟೆಲ್ಲ ಆಯಿತು, ಪ್ರಿಪೇರ್ ಆಯಿತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೇಲಿ ಕಳಸ ಪೂಜೆ ಯಾವ ರೀತಿ ಮಾಡ್ತೀವಿ, ಸಂಕ್ರಾಂತಿ ಹಬ್ಬದ ಲಾಕು, ಹಾಗೆ ನಮ್ಮ ಪಾಪ ಫೇಸ್ ರಿವೀಲ್ ಕೂಡ ಅವತ್ತೇ ನಾನು ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡೋಕ್ಕೆ ವೆಯ್ಟ್ ಮಾಡ್ತಾಯಿರಿ, ತುಂಬ ಜನ ಕೇಳಿದ್ರಲ್ವ. ನೋಡಿ, ಈಗ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಎಳ್ಳು ಬೀರ್ ರೆಡಿ ಆಗುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ. ಯಾರ್ಯಾರು ನಮ್ಮ ಪಾಪು ನೋಡಬೇಕು ಅಂತ, ಯಾರ್ಯಾರಿಗೆ ಇಷ್ಟ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರುಚಿಕರವಾದ ಎಳ್ಳು ರೆಡಿಯಾಗಿದೆ. ವೆಯ್ಟ್ ಮಾಡಿಸಿ ಮಾಡಿಸಿ ಒಂಬತ್ತು ತಿಂಗಳು ಹಬ್ಬದ ದಿನ ನನ್ನ ಮಗಗೆ ಹದಿನಾಲ್ಕನೇ ತಾರೀಕಿಗೆ ಒಂಬತ್ತು ತಿಂಗಳು ಎಂಟು ತುಂಬಿ ಒಂಬತ್ತು ಬೀಳುತ್ತೆ. ಅಲ್ಲಿ ಗಂಟ ನನ್ನ ಪಾಪು ನಾನು ತೋರಿಸೇ ಇರಲಿಲ್ಲ ನಿಮ್ಗೆ ಯಾರಿಗೂ. I hope ಈ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.
Yeah.